ಹಾಗೆ ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಕೋಪದಲ್ಲಿ ಏನೋ ಒಂದು ಮಾತು ಹೇಳ್ಬಿಟ್ಟೆ, ಅದಕ್ಕೆ ಎಲ್ಲರ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ಏನು ಹೇಳಿದೆ ಅಂತಂದರೆ, ಎಲ್ಲ ಚಾನಲ್ಗಳಿಗಿಂತೂ ನಂದೇ ಬೆಸ್ಟ್ ಅಂತ ಅನ್ಕೊತೀನಿ ಅಂತ. ಸಾರಿ, ನಾನು ಆ ಮಾತು ಅನ್ಬಾರ್ದಾಗಿತ್ತು, ಬೇಜಾರಲ್ಲಿ ಏನೋ ಒಂದು ಮಾತು ಅಂದ್ಬಿಟ್ಟೆ. ದಯವಿಟ್ಟು ಅದನ್ನು ಯಾರೂ ಸೀರಿಯಸ್ ಆಗಿ ತೊಗೊಬೇಡಿ. ನಂದೇನು ಬೆಸ್ಟು ಚಾನಲ್ ಅಲ್ಲ. ಬೆಸ್ಟು ಚಾನಲ್ ಆಗಿದ್ದಿದ್ರೆ ವ್ಯೂಸು ಬರ್ತಾಯಿತ್ತು ಮತ್ತು ಸಬ್ಸ್ಕ್ರೈಬರು ಬರ್ತಾಯಿತ್ತು. ಈ ಮೂರ್ನಾಲ್ಕು ದಿನದಿಂದ ಈಚೆಗೆ ಸುಮಾರು ಒಂದು ಇಪ್ಪತ್ತು ಜನ ಸಬ್ಸ್ಕ್ರೈಬರ್ ವಾಪಸ್ ಹೋಗಿದ್ದಾರೆ. ನಂದು ಬೆಸ್ಟು ಚಾನಲ್ ಅಲ್ಲ, ಏನೋ ಬೇಜಾರು ಮತ್ತು ಕೋಪ ಎರಡಕ್ಕೂ ಆ ಮಾತು ಅಂದ್ಬಿಟ್ಟೆ. ಸಾರಿ, ಚಾನಲೇ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಕೆಲವೊಂದು ವ್ಯೂವರ್ಸು ಮತ್ತು ಕಮೆಂಟು ಮಾಡೋರು ನನ್ನ ಮನಸ್ಸಿಗೆ ತುಂಬ ಹತ್ರ ಆಗ್ಬಿಟ್ಟಿದ್ದಾರೆ. ಹಂಗಾಗಿ ಅವ್ರಿಗೋಸ್ಕರನಾದರೂ ದಿನಕ್ಕೆ ಒಂದು ನಾಲ್ಕು ವೀಡಿಯೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನೀವು ವ್ಯೂವರ್ಸ್ ಎಲ್ಲ ಬೇರೆ ಚಾನಲು ನೋಡ್ತೀರಾ, ನನ್ನ ಚಾನಲು ನೋಡ್ತೀರಾ. ಬೇರೆ ಚಾನಲ್ಗಳೇ ಬೆಸ್ಟ್ ಅಂದ್ಕೊಳ್ಳಿ, ನನ್ನ ಚಾನಲ್ಲು ಏನೇನೂ ಇಲ್ಲ. ಮೂರು ವರ್ಷ ಆಯಿತು ನನ್ನ ಚಾನಲ್ ಶುರು ಮಾಡಿ. ನನ್ನ ಪೇಮೆಂಟು ಬರಲ್ಲ, ಎರಡು ತಿಂಗ್ಳಿಗೆ ಒಂದ್ಸರಿ ನನ್ನ ಪೇಮೆಂಟ್ ಬರೋದು. ಮತ್ತು ಸಬ್ಸ್ಕ್ರೈಬರ್ಸು ಇಲ್ಲ, ನನ್ನ ಚಾನಲ್ ಗ್ರೋತ್ ಆಗಿಲ್ಲ. ಮನೆ ಮನ್ಸಿಗೆ ತುಂಬ ಬೇಜಾರಾಯಿತು, ಅದಕ್ಕೋಸ್ಕರ ನಾನು ಆ ಥರ ಮಾತಾಡಿಬಿಟ್ಟೆ. ದಯವಿಟ್ಟು ಕ್ಷಮೆ ಇರಲಿ, ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಚಾನಲೇ ಬೆಸ್ಟ್ ಚಾನಲ್ ಅಂತ ಹೇಳೋದಕ್ಕೆ ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನನ್ನ ಚಾನಲ್ಲು ನೋಡಿ ಸಪೋರ್ಟ್ ಮಾಡೋರು ತುಂಬ ಚಾನಲ್ ನೋಡ್ತಾರೆ, ಅಲ್ಲೂ ಕಮೆಂಟ್ ಮಾಡ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡ್ತಾರೆ. ಅವರೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಹೋಗಿ ಏನು ಯಮ್ಮ ಹಿಂಗೆ ಹೇಳ್ತಾರೆ, ಇವ್ರದ್ದು ಬೆಸ್ಟ್ ಚಾನಲ್ ಅಂತ, ಬೇರೆ ಎಷ್ಟು ಚೆನ್ನಾಗಿರೋ ಚಾನಲ್ಸ್ ಇದ್ದಾವೆ ಅಂತ. ಬಟ್ ಕೋಪದಲ್ಲಿ ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮೆ ಇರಲಿ, ಸಾರಿ, ನಾನು ಆ ಥರ ಮಾತಾಡಬೇಕಾಗಿತ್ತು. ನೋಡಿದೆ ನಮ್ಮ ಬಂದಾಗಿಂದ ಹಾಂ ನೀನು ತೊಡೆ ಮೇಲೆ ಬಿಟ್ಟು ಪಕ್ಕಕ್ಕೆ ಬರ್ತಾ ಇಲ್ಲ ಇವಳು. ಆ ಚಿನ್ಕುರ್ಲಿ.
ನಮ್ ಚಾಬಿ ತಮ್ಮನ.
ಹ್ಞೂ ಹ್ಞೂ ನೀನು ಸಾವಿತ್ರಮ್ಮನೆ.
ಚಾಬಿ ತಮ್ಮ ತಾನೇ ಫೋನ್ ಮಗತ್ತೆ ನಾನು ಮಾತಾಡಕು.
ಬಂದವ್ರಮ್ಮ ಸಾನ್ವಿ ಅವರು ಹಬ್ಬಕ್ಕ?
ಬನ್ನಿಡ.
ಹ್ಞೂ ಬಂದವ್ರೆ. ಸಾನ್ವಿ ನಿನ್ನ ಕೇಳ್ತಾನೆ ಅವಳೆ.
ಅಯ್ಯೋ, ಎಂತ ತೆತ್ತಾಯ್ತು.
ಗೊತ್ತಿರಲ್ಲ, ಇನ್ನ ಇರ್ತಾರೆ, ಮಾತಾಡಿ ಅಂತ ಬಿಡು.
ಹಲೋ ರಾಮು.
ಹಾ, ನಮ್ಮ ಮಗು ಚಿಕ್ಕದ್ಲು, ಇಲ್ಲೇ ಅವಳೆ.
ಓ ಹೌದಾ, ಸರಿನಪ್ಪ, ಹುಷಾರಾಗಿ ತಾನೆ, ಏನು ತೊಂದರೆ ಇಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿ ಅವಳೆ, ಕರ್ಕೊಂಬರ್ತೀರಿ.
ಹ್ಞೂ ಸರಪ್ಪ, ಆಯಿತು.
ಫೋನ್ ಮಾಡ್ದೇನಪ್ಪ? ಹ್ಞೂ ಮಾಡಿದೆ. ಹೆಂಗೋ ನಮ್ಮ ಮಗು ನೋಡ್ಕೊಂಡಲ್ಲಮ್ಮ, ನಿನ್ನ ಋಣ ಎಷ್ಟು ತೀರ್ಸ್ಬೇಕೋ ನಮ್ಗಂತೂ ತಿಳಿತಾ ಇಲ್ಲ. ಋಣದ ಮಾತು ಏನಮ್ಮ, ಪಾಪ ಮಗು ಏನು ಬಂಗಾರ ತಿಂತ ಬಗ್ಸಿ ತಿಂತ, ಬಂದಾಗಿಂದ ಒಂದು ಎರಡು ಕಿತ ಸೊಪ್ಪು ತಿಂದದಷ್ಟೇ. ಇಲ್ಲಿ ಏನು ಸಿಗ್ತದಮ್ಮ ನಮ್ಮ ಕೈಲಿ ಕೊಡೋಕ್ಕೂ ಯಾರು ಏ ಇಲ್ಲ ದಿಕ್ಕು. ಏನೋ ಅಲ್ಲಿ ಸಿಕ್ಕು ಅಷ್ಟು ಸೊಪ್ಪು ಸದೆ ಅವು ತೋಟಗಳಾಗ ಹೊಲಗಳಾಗ ಕಿತ್ಕೊಂಬಂದು ಮಾಡ್ತಾ. ಇವತ್ತು ಬೆಳಗ್ಗೆ ನುಗ್ಗೆ ಸೊಪ್ಪು ಬೇಯಿಸಿದ್ದೆ ಉಪ್ಪಾಕಿ, ಅದನ್ನೇ ತಿಂದ್ರಿ ಇಬ್ರು. ನಾನು ನಿನ್ನ ಮೇಲೆ ಏನು ಬೇಕೋ ಅದೆಲ್ಲ ತಕೊಂಬಂದು ಕೊಡ್ತೀನಿ ಬಿಡಮ್ಮ. ಅಯ್ಯೋ ಏನು ಬೇಡಮ್ಮ. ನಿಮ್ಮದು ಯಾವೂರಮ್ಮ? ನಿಮ್ಗೆ ಮಕ್ಕಳು ಮರಿ ಇಲ್ಲ? ನಮ್ಮದು ಜಾಸ್ತಿ ದೂರನಮ್ಮ, ಒಂದು ದಿನ ಹೋಗ್ಬೇಕು. ಹಾಂ ಅಷ್ಟು ದೂರ. ನಂಗೆ ಒಬ್ಬ ಮಗನವನೇ. ಮಗನವನೇ? ಮಗನಿದ್ರೆ ಮಗನ ಹತ್ರ ಇದ್ರೆ ಇಲ್ಲಾಕಮ್ಮ ಬಂದಿದ್ಯಾ? ಹಿಂಗೆ ನನ್ನ ತಮ್ಮನು ಮೋಸ ಮಾಡ್ಬಿಟ್ನಮ್ಮ, ಮೋಸ ಮಾಡ್ಬಿಟ್ನು ನನ್ನ ತಮ್ಮನು. ನಮಗೂ ಬೇಕಾದಷ್ಟು ಅದಮ್ಮ, ಇತ್ತು. ನಮ್ಗೆ ಒಬ್ಬನೇ ಮಗನು. ನನ್ನ ತಮ್ಮನು ತಂದೆ ತಾಯಿ ಇರಿಲ್ಲ ನಮ್ಕ, ನಾನೇ ಸಾಕಿದ್ದು. ನಮ್ಮ ಮನೆಗೆ ಬಂದ, ನಮ್ಮ ಆಸ್ತಿ ಐಶ್ವರ್ಯ ಎಲ್ಲ ನೋಡಿ ಹಿಂಗೆ ಏನೋ ಮೋಸ ಆದಾಗ ಮಾಡಿಬಿಟ್ಟು ನಮ್ಮ ಆಸ್ತಿ ಎಲ್ಲ ಹಾಕ್ಕೊಂಬಿಟ್ನಮ್ಮ. ತಂದೆ ತಾಯಿ ಇಲ್ಲಲ್ಲ, ಇರೋದು ಒಬ್ಬ ತಮ್ಮನು ಅಂದ್ಬಿಟ್ಟು ನಾನು ಜಾಗ ಕೊಟ್ಟೆ. ಅವನು ನಂಬಿಕೆ ಮೋಸ ಮಾಡಿಬಿಟ್ಟ. ಮದುವೆ ಮಾಡ್ಕೊಂಡು ಗಂಡ ಹೆಂಡ್ತಿ ಇಬ್ಬರೂ ಮೋಸ ಮಾಡಿಬಿಟ್ರಮ್ಮ. ಅವಳು ಉಳಿಲ್ಲಮ್ಮ, ಅವಳು ನನ್ನ ತಮ್ಮನ ಹೆಂಡ್ತಿನೂ ಹೋಗ್ಬಿಟ್ಲು. ಅವಳ್ಗ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ನನ್ನ ತಮ್ಮನ್ಕ ದೊಡ್ಡೊಳ್ಳೆ ಹೆಣ್ಣು ಮಗು, ಇಬ್ಬರು ಗಂಡು ಮಕ್ಕಳು ಹೋಗ್ಬಿಟ್ರು. ಇವಾಗ ನಿಮ್ಮ ಮಗನೆಲ್ಲ ಅವನಮ್ಮ? ನನ್ನ ಮಗ ನನ್ನ ತಮ್ಮನ ಹತ್ರನೇ ಅವನೇ, ನನ್ನ ತಮ್ಮನು ಹತ್ರನೇ ಅವನೇ. ಏನಾಯ್ತೋ ಏನೋ, ಒಂದು ಅಷ್ಟುದ್ದ ಮಗು ಇದ್ದಾಗ ನಾನು ನನ್ನ ಗಂಡು ಬಂದ್ಬಿಟ್ಟು ಸುಮಾರು ಆಯ್ತಮ್ಮ, ಒಂದು ಇಪ್ಪತ್ತು ವರ್ಷನೇ ಆಗಿರ್ಬೋದು ನನ್ನ ಮಗನ. ಅವಾಗ ಐದು ವರ್ಷದ ಮಗು. ಹ್ಞೂ ಬಂದ್ಬಿಟ್ರಿ. ಅವ್ನು ಕೊಡ್ತಾ ಇದ್ದಿದ್ದು ಕಾಟಕ ನಮ್ಮ ಯಜಮಾನ್ಕ ಏನು ತಿಳಿತಾ ಇರಲಿಲ್ಲಮ್ಮ. ಎಲ್ಲನೂ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಬಿಟ್ಟು ನಮ್ಗೆ ಮೋಸ ಮಾಡಿಬಿಟ್ಟ. ನಾವು ಕೇಳಿದ್ದಕ್ಕೆ ಅವನು ರಷ್ಟು ಈ ಈ ಕೊಲೆಗಳು ಮಾಡೋದು, ಈ ಕಳ್ತನಗಳು ಮಾಡೋದು ಅದೆಲ್ಲರಷ್ಟು ಕಲ್ತ್ಬಿಟ್ನು. ತಂದೆ ತಾಯಿ ಇಲ್ಲಲ್ಲ, ಹೇಳೋರು ಕೇಳೋರು ಇಲ್ಲ. ಅವನು ಏನು ಮಾಡ್ತಾವನೆ ಅಂತ ನಾನು ಹೋಗಿ ನೋಡಿಲ್ಲ. ಅವನಿವೆಲ್ಲ ಕಲ್ತ್ಬಿಟ್ಟಿದ್ನಮ್ಮ. ಹ್ಞೂ ಅದಕ್ಕೆ ಅವನ ಕಾಟಕ್ಕೆ ತಡೀಲಾಡ್ತೀರಾ ಬಿಟ್ಬಿಟ್ಟು ಬಂದ್ಬಿಟ್ರೆ ನಾವು. ಮಗುನ ಕರ್ಕೊಂಬರ್ಬೋದಾಗಿತ್ತಲ್ಲ? ಮಗುನ ಕರ್ಕೊಂಬರ್ಬೋದಾಗಿತ್ತು. ಈ ಸ್ಕೂಲ್ಕ ಮಗು ಮೇಲರಷ್ಟು ಪ್ರೀತಿ ತೋರಿಸೋ ನಮ್ಮ ಅವನು. ಈ ಸ್ಕೂಲ್ಗೆಲ್ಲ ಕಳಿಸ್ತಾ ಇದ್ನು, ಅವನಿಗೆ ಏನು ಬೇಕೋ ಎಲ್ಲ ತಕ್ಕೊಡ್ತಾ ಇದ್ನು. ನಾವು ವನವಾಸ ಬೀಳ್ತೀರೇ, ಹಾಂ ನಮ್ಮ ಜೊತೆಗೆ ಆ ಮಗು ಇರೋದು ಬೇಡ, ಹೆಂಗೂ ಚೆನ್ನಾಗಿ ನೋಡ್ಕೊತಾನೆ ಅಂತ ಅಂದ್ಬಿಟ್ಟು ನಾವು ಮಗುನ ಬಿಟ್ಬಿಟ್ಟು ಬಂದ್ಬಿಟ್ರಮ್ಮ. ನಾವು ಎಲ್ಲಿ ಹೋಗ್ತಿರೋ, ಎತ್ತು ಬರ್ತಿರೋ, ಯಾವ ಊರಾಗಿರ್ತಿರೋ ಏನು ಏನು ತಿಳಿದಿರ ಮನೆ ಬಿಟ್ಟು ಬಂದಿದ್ದು. ಮಗು ಮನ್ಸು ಯಾಕೆ ಹಾಳು ಮಾಡಬೇಕು ಅಂತ ಅಂದ್ಬಿಟ್ಟು ಮಗುನ ಬಿಟ್ಬಿಟ್ಟು ಬಂದುಬಿಟ್ರೆ. ಹೆಂಗವನೋ ಏನೋ, ನಮ್ಗೆ ಮನ್ಸು ಮುರಿದೋಗ್ಬಿಡ್ತಮ್ಮ ನನ್ನ ತಮ್ಮನ ಕೊಟ್ಟಿದ್ದು ಕೆಲ್ಸಕ್ಕೆ. ನನ್ನ ಗಂಡನ್ನ ಸಾಯಿಸ್ಬೇಕು ಅಂತ ರೌಡಿಗಳನ್ನ ಕರ್ಸೋದು, ಒಡ್ಸೋದು ಎಲ್ಲ ಮಾಡ್ತಾಯಿದ್ದ. ಅದಕ್ಕೆ ಮನ್ಸಿಗೆ ಬೇಜಾರಾಗಿ ದಿಗ್ಲಿಟ್ಕೊಂಡ್ಬಿಡ್ತು ನಮ್ಗೆ. ನನಗೆ ನನ್ನ ಗಂಡನ್ನ ಎಲ್ಲಿ ಸಾಯಿಸ್ಬಿಡ್ತಾನೋ ಅನ್ನೋ ದಿಗ್ಲಿಟ್ಕೊಂಡ್ಬಿಡ್ತು. ರಾತ್ರಿ ರಾತ್ರಿ ಬಂದ್ಬಿಟ್ರಮ್ಮ, ಮಗುನ ಬಿಟ್ಬಿಟ್ಟು ಬಂದ್ಬಿಟ್ರು. ಒಟ್ನಾಗ ಮಗುನ ಚೆನ್ನಾಗಿ ನೋಡ್ಕೊತಾ ಇದ್ನಮ್ಮ, ಚೆನ್ನಾಗಿ ನೋಡ್ಕೊತಾ ಇದ್ನು. ಆಸ್ತಿ ಎಲ್ಲ ದಂಡಿಗಿತ್ತು ನಮ್ಮ ಹತ್ರ, ಎಲ್ಲ ಕಿತ್ಕೊಂಬಿಟ್ನು ನಮ್ಮ ತಮ್ಮನು. ಅಯ್ಯೋ ಪಾಪ, ಇವಾಗ ನಾನು ಅನ್ನೋರು ಯಾರೂ ಇಲ್ಲ. ನಮ್ಮ ಯಜಮಾನ್ ತೀರ್ಕೊಂಬಿಟ್ನು. ತಿರ್ಗಾ ಈ ವಯಸ್ಸಿನಾಗ ಅಲ್ಲಿಗೆ ಹೋದ್ರೆ ಹೆಂಗೋ ಏನೋ ಅಂತ ದಿಗಿಲ್ಕ ಸುಮ್ಮನೆ ಆಗ್ಬಿಟ್ಟೆ.
ನನ್ನ ತಮ್ಮನು ಮನುಷ್ಯರ ರೂಪದಾಗಿರೋ ನರ ರಾಕ್ಷಸನಮ್ಮ ಅವನು, ನರ ರಾಕ್ಷಸನು. ನನ್ನ ಮಗನ್ನ ಉಳ್ಸವನೇ ಅಂತ ಅನ್ನೋದೇ ನಂಗೆ ಗ್ಯಾರಂಟಿ ಇಲ್ಲ. ಅವನು ಹೋಗ್ಬಿಟ್ಟವನು. ಇನ್ನು ಏನಕ್ಕೆ ನಾನು ಅಲ್ಲಿಗೆ ಹೋಗ್ಬೇಕು? ಆವಾಗ ಆ ಕಷ್ಟ ಕೊಟ್ಟವ್ರ, ಇವಾಗ ವಯಸ್ಸಾಗದೆ ಇನ್ನು ಅವ್ರು ಊಟ ಹಾಕ್ತಾರ ನಂಗೆ? ಅದಕ್ಕೆ ಹೆಂಗು ಇಲ್ಲೇ ಇದ್ರೆ ಇಲ್ಲೇ ಪ್ರಾಣ ಹೋಗ್ಲಿ ಅಂತ ಸುಮ್ಮನೆ ಇಲ್ಲೇ ಇಟ್ಬಿಟ್ಟಿದ್ರಮ್ಮ. ನನ್ನ ಮಗು ಅಂತೂ ಇರಲ್ಲ, ಅವನಿಗೂ ಏನೋ ಒಂದು ಗತಿ ಕಾಣಿಸ್ಬಿಟ್ಟಿರ್ತಾನೆ. ಇನ್ನೇನು ಮಾಡೋಕ್ಕಾಗಲ್ಲ, ಪಾಲಕ್ಕೆ ಬಂದಿದ್ದು ಪಂಚಾಮೃತ ಅಂತ ನಾವಿಲ್ಲೇ ಇಟ್ಬಿಟ್ಟಿದ್ರಮ್ಮ. ಅಲ್ಲಮ್ಮ, ಅವಾಗ ಅಷ್ಟೆಲ್ಲ ನಡೆದಾಗ ಪೊಲೀಸ್ ಕಂಪ್ಲೇಂಟು ಅವೆಲ್ಲ ಕೊಡಬೇಕಾಗಿತ್ತು ತಾನೇ? ಹೇಳಿದ್ನಲ್ಲಮ್ಮ, ಅವನು ಸಾಮ್ರಾಜ್ಯನೇ ಕಟ್ಕೊಂಬಿಟ್ಟಿದ್ನು. ಹ್ಞೂ, ಈ ಕೊಲೆಗಳು ಮಾಡೋದು, ದುಡ್ಡುಗಳು ಇಸ್ಕೊಳೋದು, ಈ ಕಳ್ತನಗಳು ಮಾಡೋದು, ಹೆಣ್ಮಕ್ಳನ್ನ ಕೆಡ್ಸೋದು, ಅವಂದೇ ಅದು ಸಾಮ್ರಾಜ್ಯ ಕಟ್ಕೊಂಬಿಟ್ಟವನೇ. ನನಗೆ ತಿಳಿಯೇ ತಿಳಿದು ಇದೆಲ್ಲನೂ. ಎಲ್ಲೋ ಹೋತಾನೆ, ಎಲ್ಲೋ ಬರ್ತಾನೆ ಬಿಡು, ಅವ್ನಿಗೆ ಬೇಜಾರ್ಗ ತಂದೆ ತಾಯಿನೂ ಇಲ್ಲ ಅಂತ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಮನೆಯಿಂದ ಆಚೆ ಇವನು ಇಷ್ಟು ವ್ಯವಹಾರ ನಡೆಸ್ತಾವನೆ ಅಂತ ನನಗೆ ತಿಳಿಯೇ ತಿಳಿದಮ್ಮ, ತಿಳಿಯೇ ತಿಳಿದು. ನಿಮ್ಮ ತಮ್ಮನ ಬದುಕೋನ? ಹೇಳೋರೇ ಇಲ್ಲಮ್ಮ, ಹೇಳೋರೇ ಇಲ್ಲ. ನನ್ನ ತಮ್ಮನ ಬದುಕೋನೋ ಇಲ್ಲೋ. ಒಟ್ನಾಗೆ ಅವಳು ನನ್ನ ತಮ್ಮನ ಹೆಂಡತಿ ಸತ್ತೋಗೋಳೆ ಅನ್ನೋದು ನಂಗೆ ತಿಳಿಯೋದು. ಆದರೆ ಎಲ್ಲವಳು ಏನೋ ನಂಗೆ ತಿಳಿದಮ್ಮ ಅವ್ರ. ಇವಾಗ ನಾವು ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡಮ್ಮ. ಬೇಡ ಬಿಡಮ್ಮ, ಆಗೋದ್ಮೇಲೆ ಇನ್ನೇನಕ್ಕ ನನ್ನ ಗಂಡ ಹೋದ್ನು, ನನ್ನ ಮಗನೂ ಹೋದ್ನು, ಇನ್ನೇನಕ್ಕಮ್ಮ ಕಂಪ್ಲೇಂಟ್ ಕೊಡೋದು? ಏನು ಪ್ರಯೋಜನ? ಹಾಂ, ಏನು ಬೇಡ. ಅವರಿಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು, ಚೆನ್ನಾಗಿರಲಿ ಚೆನ್ನಾಗಿರಲಿ ಅವರು ಪಾಪ. ಯಾಕ ನಮಗೂ ವಯಸ್ಸಾಯಿತು ಅಲ್ಲಮ್ಮ, ಅಷ್ಟೆಲ್ಲ ಆಸ್ತಿನ ಬಿಟ್ಟು ಮಗುನ ಬಿಟ್ಟು ಬಂದ್ಬಿಟ್ಟಿದ್ದೀರಲ್ಲ. ನನ್ನ ಗಂಡಕ್ಕೆ ಏನು ತಿಳಿತಾ ಇರಲಿಲ್ಲಮ್ಮ, ಏನು ತಿಳಿತಾ ಇರಲಿಲ್ಲ. ನಮ್ಮ ಅತ್ತೆ ಒಬ್ಳಿದ್ಲಷ್ಟೇ. ನಮ್ಮ ಮದುವೆ ಆದಮೇಲೆ ಒಂದು ಸ್ವಲ್ಪ ದಿವ್ಸಕ್ಕೆ ನಮ್ಮ ಅತ್ತೆ ಸತ್ತೋಗ್ಬಿಟ್ಲು. ಹೇಳಿದ್ನಲ್ಲ, ಮೋಸ ಮಾಡಿ ಬಿಳಿ ಪೇಪರ್ ಮೇಲೆ ಸೈನ್ ಹಾಕ್ಕೊಂಬಿಟ್ಟು ಎಲ್ಲ ಬರ್ಸ್ಕೊಂಬಿಟ್ನು ಆಸ್ತಿ. ನನ್ನ ಗಂಡನ ಯಾವಾಗಲೂ ಹೊಡೆಯೋದು ಬಡಿಯೋದು ಮಾಡ್ತಾಯಿದ್ರು. ಅದಕ್ಕೆ ನಾವು ಬಂದ್ಬಿಟ್ರಮ್ಮ. ಮಗುನ ಬಿಟ್ಬಿಟ್ಟು ಬರ್ಕೂಡ್ದಾಗಿತ್ತು. ಏನು ತಪ್ಪು ಮಾಡಿಬಿಟ್ಟೆ, ಏನು ಮಾಡೋಕ್ಕಾಗಲ್ಲ. ಒಬ್ಬನೇ ನಮ್ಮ ಮಗನು? ಹ್ಞೂ, ಒಬ್ಬನೇ ನಮ್ಮ ಮಗನು, ಒಬ್ಬನೇ. ನಿಮ್ಮ ಮಗನ ಹೆಸ್ರೇನಮ್ಮ? ನಮ್ಮ ಮನೆ ದೇವರು ಮಲೆ ಮಹದೇಶ್ವರನಮ್ಮ, ಅದಕ್ಕೆ ಮಲ್ಲೇಶಿ ಅಂತ ಅವನ ಕೈ ಹೆಸರಿಕ್ಕಿದ್ರಿ. ಹೌದಾ? ನಮ್ಮ ಚಿಕ್ಕಳಿನ ಹೆಸರು ಮಲ್ಲೇಶಿನೇ ಅಮ್ಮ. ಹೌದಾ? ಹ್ಞೂ, ಎಷ್ಟು ಜನಮ್ಮ ನಿಮ್ಗೆ ಮಕ್ಕಳು? ನಂಗೆ ಇಬ್ರು ಗಂಡು ಮಕ್ಕಳು, ಹೋಗ ಈ ಅಮ್ಮನೊಬ್ಳು, ಮೂರು ಜನ. ನಮ್ಮ ಬಾವನ್ಗ ಇಬ್ರು ಹೆಣ್ಮಕ್ಳು. ಮೊದಲನೇ ಹುಡುಗನು ಡಾಕ್ಟ್ರು, ಇನ್ನೊಬ್ಬ ಹುಡುಗನು ಮಾಮೂಲಿ ಆ ಕೆಲಸ ಈ ಕೆಲಸ ಮಾಡ್ತಾನೆ, ಆ ಹುಡುಗನ ಹೆಸರು ಮಲ್ಲೇಶಿ. ಹ್ಞೂ ಸರಿನಮ್ಮ, ಸರಮ್ಮ. ಮಳೆ ಮಾರೋ ಬರಂಗದೆ ನೀವಿನ್ನ ಓಡ್ರಮ್ಮ ಪಾಪ, ಕರ್ಕೊಂಡು ಹೋಗ್ರಮ್ಮ ಮಗುನ. ಮಳೆ ಮಳೆ ಬಂದ್ರೆ ತಿರ್ಗಿ ಕಷ್ಟ. ಇಲ್ಲ ಅಜ್ಜಿ, ಕಾರಲ್ಲಿ ಹೋಗೋದು ನಾವು. ಓ ಕಾರಪ್ಪ? ಹ್ಞೂ, ಕಾರಲ್ಲಿ ಹೋಗೋದು. ಹ್ಞೂ ಸರಪ್ಪ, ದೇವ್ರು ಒಳ್ಳೇದು ಮಾಡಲಿ, ಓಡ್ರಿ.
ನರಿ ನರಿ ಬತ್ತಿಳ ನರಿ ಬತ್ತಿಳ ಪಾತಿಡೆ ನಾನು ಮೂಟೆ ಕಟ್ಟು. ಓ ಇಲ್ಲ ಅಂದ್ರೆ ಬೇಡ ಬಿಡು, ಎಲ್ಲ ಇಲ್ಲೇ ಬಿದ್ದಿಲ್ಲ.
ನಡಿ ಕಾರ್ ಎತ್ತಿ ನಡಿ ನೀನು.
ಎಲ್ಲಿ ಕಾರಕ್ಕೆ ಬರೋದು ನಾನು?
ಎಲ್ಲಿ ಕನ್ನಡ ನಮ್ಮ ಮನೆಕ, ಅತ್ತಿವ ಪಟಾಟ ಮನೆಕ.
ಜಾನು ಕರೆಕ್ಟಾಗಿ ಹೇಳ್ತಾವಳತ್ತಿ. ನಡೀರಿ, ನಾವಿನ್ನ ಇಲ್ಲಿರೋದು ಬೇಡ, ಒಡನ ನಡೀರಿ. ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಇಲ್ಲಿ ಬರಲ್ಲ. ನನ್ನ ಮೇಲೆ ನಿಮ್ಗೆ ಅಷ್ಟು ಪ್ರೀತಿ ಅನ್ಸಿದ್ರೆ ಯಾವಾಗನ ತಿಂಗಳಿಗೋ ಹದಿನೈದು ದಿವ್ಸಕ್ಕೋ ಒಂದ್ಸರಿ ಬಂದು ಹಂಗೆ ನೋಡ್ಕೊಂಡು ಹೋಗ್ರಪ್ಪ. ನನ್ನ ಆಸೆ ಏನಂದರೆ ಕಾಕಿ ಅದಕ್ಕೂ ನನ್ನ ಏನ ಸಿಕ್ಕಬಾರ್ದು, ಭೂಮಮ್ಮನಾಗೆ ಹೋಗ್ಬೇಕು ಅನ್ನೋದು ಒಂದೇ ಒಂದು ಆಸೆ. ನಾನು ಸತ್ತೋದ್ರೆ ನನಗೆ ಮಣ್ಣು ಮಾಡಿಬಿಡ್ರಪ್ಪ. ನೀವು ತಿಥಿ ವಾರ ಮಾಡೋದು ಬೇಡ, ಮೂರಿಡಿ ಮಣ್ಣು ಹಾಕ್ಬಿಟ್ರೆ ನಂಗೆ ಅಷ್ಟೇ ಸಾಕಪ್ಪ. ನಂಗೆ ಭೂಮಮ್ಮನಕ್ಕೆ ಹೋಗ್ಬೇಕಂತ ಆಸೆನಪ್ಪ. ಹೆಂಗೋ ನೀವು ಸಿಕ್ಕಿದ್ರಲ್ಲ ಈ ಮಗು ಮುಖಾಂತರ, ನಂಗೆ ಅಷ್ಟೇ ಸಂತೋಷ. ನಾನೆಲ್ಲಿ ಕಾಕಿ ಅದಕ್ಕೆ ಆಹಾರ ಆಗ್ಬಿಡ್ತೀನೋ ಅಂತ ಅನ್ಕೊಂಬಿಟ್ಟಿದ್ದೆ. ಅಜ್ಜಿ, ನನ್ನ ಮಾತು ಕೇಳ್ರಿ, ನೀವು ಬನ್ರಿ, ನಮ್ಮ ಮನೆಗೆ ಬನ್ರಿ, ನಿಮಗೆಲ್ಲ ಒಳ್ಳೇದೇ ಆತೈತೆ, ಒಳ್ಳೇದೇ ಆತೈತೆ ನಿಮಗೆ. ಇಲ್ಲಪ್ಪ, ಬರಲ್ಲ ನಾನು, ನಾನು ಇಲ್ಲೇ ಇರ್ತೀನಿ. ನನ್ನ ಗಂಡು ಓಡಾಡಿರೋ ಜಾಗ, ನಾನು ಇಲ್ಲೇ ಇರ್ತೀನಿ. ಅಜ್ಜಿ, ಒಂದ್ಸರಿ ನನ್ನ ಮಾತು ಕೇಳ್ರಿ. ಇಲ್ಲಪ್ಪ, ನಿಮಗೆಲ್ಲ ಭಾರ ಆಗಕ್ಕ ನನಗಿಷ್ಟ ಇಲ್ಲ. ನೀವೇನು ಬೇರೆ ಮನೇಲೇ ಇರ್ತೀರಾ? ಹಾಂ, ಬೇರೆ ಮನೆ ಮಾಡ್ಕೊಡ್ಲಾ? ನೀವು ಅಲ್ಲೇ ಇರ್ತೀರಾ? ನಮ್ಮ ಜೊತೆಗೆ ಇರೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನಿಮ್ಗೊಂದು ಮನೆ ಮಾಡ್ಕೊಡ್ತೀನಿ, ಆಯ್ತಾ? ಆ ಮನೆಗೆ ಇರಿರಂತೆ ನೀವು. ಇಲ್ಲಿ ಹೆಂಗಿದ್ದೀರೋ ಹಂಗೆ ಅಲ್ಲೇ ಇರಿರಂತೆ. ನನ್ನ ಜೊತೆಗೆ ಬನ್ನಿ, ನಿಮಗೆಲ್ಲ ಒಳ್ಳೇದಾಯ್ತೈತೆ. ನನ್ನ ಮಾತು ಕೇಳ್ರಿ ಅಜ್ಜಿ ನೀವು. ಹ್ಞೂ ಅಜ್ಜಿ, ಈ ಒಂದೇ ಒಂದು ಸತಿ ನಮ್ಮ ಮನೆಗೆ ಬಂದ್ಬಿಟ್ರಿ ಅಜ್ಜಿ. ಬರ್ರಿ ಅಜ್ಜಿ, ನೀವು ಅಲ್ಲೇ ಇರಿರಂತೆ ಆರಾಮಾಗಿ.
ಅದೇ ಬಾ ನೀನು, ನನ್ನ ಮಾತು ಕೇಳು, ಬಾ ನೀನು.
ಅಜ್ಜಿ, ನನ್ನ ಮಾತು ಕೇಳ್ರಿ. ನನ್ನ ಮಾತು ಕೇಳಿದ್ರೆ ನೀವು ನಿಮಗೆಲ್ಲ ಒಳ್ಳೇದೇ ಆಗ್ತೈತೆ. ಈ ವಯಸ್ಸಿನಾಗ ಒಳ್ಳೇದು ಕೆಟ್ಟದ್ದು ಕಟ್ಕೊಂಡು ನಾನು ಏನು ಸ್ವಾಮಿ ಮಾಡಲಿ? ಇಲ್ಲ, ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ. ನೀವು ಬನ್ನಿರಿ ನಮ್ಮ ಮನೆಗೆ. ನೀವು ಸಪ್ರೇಟ್ ಆಗಿರಿರಂತೆ, ನಮ್ಮ ಜೊತೆಗಿರೋದು ಬೇಡ. ಸರಿನಪ್ಪ, ಆಗ್ಬೋದು. ನಂಗೆ ಅಲ್ಲಿ ಮುಂಚಕ ಒಪ್ಪಿಲ್ಲ ಅಂದರೆ ನಾನು ತಿರ್ಗಾ ಕರ್ಕೊಂಬಂದು ಇಲ್ಲೇ ಬಿಟ್ಬಿಟ್ರಪ್ಪ. ಆಯಿತು ಆಯ್ತು, ಹಂಗೆ ಆಗಲಿ. ಮನ್ಸಿಗೆ ಒಪ್ಪಿಲ್ಲ ಅಂತಂದರೆ ತಿರ್ಗಾ ಕರ್ಕೊಂಬಂದು ಇಲ್ಲೇ ಬಿಡ್ತೀನಿ, ಸರಿನಾ? ಆಯಿತು ಸ್ವಾಮಿ. ಇಷ್ಟ ಆಯ್ತಮ್ಮ ಜಾನು?
ಹ್ಞೂ ಅಜ್ಜಿ, ಬಾ ನೀನು, ನೀನು ಬಾ, ಆಮೇಲೆ ಹೇಳ್ತೀನಿ ನಾನು.
ಓ, ಆಮೇಲೆ ಏನೋ ಹೇಳ್ತದಂತಮ್ಮ ನನ್ನ ಮುದ್ದುಗೊಂಬೆ.
ಬಾ ನೀನು.
ಮುಂದುವರಿಯುವುದು.